Hi friends, welcome back our channel. Friends, ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ದಲೇ ನೋಡ್ತೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಪ್ರೆಸ್ ಮಾಡಿ, ಇದರಿಂದ ಹೊಸ ವೀಡಿಯೋ ಹಾಕಿರೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನನ್ನ ವೀಡಿಯೋ ನೋಡ್ಬೋದು. ಫ್ರೆಂಡ್ಸ್, ಸ್ವಲ್ಪ ಪೇಂಟ್ ಇತ್ತು ಮನೆ ಫ್ರಂಟಲ್ಲಿ, ಮನೆ ಮುಂದೆ ಪೇಂಟ್ ಮಾಡಿರಲಿಲ್ಲ, ಸ್ವಲ್ಪ ಹಳೆ ಥರನೇ ಕಾಣಿಸ್ತಾಯಿತ್ತು. ಫುಲ್ಲು ಗಲೀಜು ಮಾಡಿಬಿಟ್ಟಿದ್ರು. ಫಸ್ಟು ಬಾಡಿಗೆಗಿದ್ರಲ್ಲ ಅವ್ರು ತುಂಬ ಗಲೀಜು ಮಾಡಿಬಿಟ್ಟಿದ್ರು. ನಾವು ಮನೆಗೆ ಬಂದಾಗ ಒಳಗಡೆ ಮಾತ್ರ ಪೇಂಟ್ ಮಾಡಿಸಿದ್ದು, ಹೊರಗಡೆ ಮಾಡೋದಕ್ಕಾಗಿರಲಿಲ್ಲ. ಹಾಗೆ ಸ್ವಲ್ಪ ವೈಟ್ ಪೇಂಟ್ ಇತ್ತು, ಅದಕ್ಕೆ ಕಲರ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಹೊಡಿತಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಫುಲ್ಲು ಗಲೀಜೆಲ್ಲ ಆಗಿತ್ತಲ್ವ, ಅದೆಲ್ಲ ಇವಾಗ ನೀಟಾಗಿ ಆಗಿದೆ. ನಾವು kade sharavana ಮಾಡೋಣ ಅಂತ ಅಂದ್ಕೊಂಡಿದ್ದೋ. ಅಂದರೆ ಫಸ್ಟ್ ಟೈಮ್ ನಾವು ಶ್ರಾವಣ ಮಾಡ್ತಾ ಇರೋದು. ನಮ್ಮ ಅತ್ತೆ ಊರಲ್ಲಿ ಮಾಡ್ತಿದ್ರು, ನಾವು ಮನೇಲಿ ಬಂದಾಗಿಂದ ಏನೂ ಪೂಜೆ ಮಾಡಿಸಿಲ್ಲ. ಗಣಪತಿ ಹೋಮ ಏನಾರು ಮಾಡಿಸ್ಬೇಕಾಗಿತ್ತು, ಬಟ್ ಮಾಡ್ಸೋಕ್ಕಾಗಿರಲಿಲ್ಲ. ಅದಕ್ಕೆ ಶ್ರವಣನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದು. ಇನ್ನೊಂದು ದಿನ ಸ್ವಲ್ಪ ಪೇಂಟ್ ಇತ್ತು, ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಅದೆಲ್ಲ ಕ್ಲೀನ್ ಮಾಡ್ಕೊಬೇಕಾದ್ರೆ ಹಾಗೆ ಪೇಂಟ್ ಇತ್ತು ಅಂತ ಪೇಂಟ್ ಮಾಡಿದ್ದೆ. ನಾನು ಕೂಡ ಸ್ವಲ್ಪ ಎಲ್ಪ್ ಮಾಡಿಕೊಟ್ಟೆ, ಸೈಡ್ ಸೈಡ್ ಎಡ್ಜಲ್ಲೆಲ್ಲ ಪೇಂಟ್ ಮಾಡಿಕೊಟ್ಟೆ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಡ್ರೈ ಆದಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ತುಂಬ ಖುಷಿಯಾಯಿತು. ಅಪ್ಪ ಅಮ್ಮ ಇಬ್ಬರು ಕೂಡ ಹಂಗೆ ಅಂತಿದ್ರು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಮತ್ತು ಅದೆಲ್ಲ ಮುಗಿಸಿ ಪೂಜೆಗೆ ಏನೇನು ಬೇಕು ಎಲ್ಲ ತೊಗೊಬಂದಿದ್ದೀವಿ. ಹೂವು ಸ್ವಲ್ಪ ಆಲ್ರೆಡಿ ಹೂವು ಇತ್ತು, ಹೂವು, ಬಾಳೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ, ಆ ಥರ ಎಲ್ಲ ಅಡುಗೆಗೆ ಏನೇನು ಬೇಕು ಅದೆಲ್ಲ ತೊಗೊಂಬಂದಿದ್ದೀವಿ. ನನಗೆ ಎಲ್ಪ್ ಮಾಡೋಕ್ಕೆ ಅಮ್ಮ ಬಂದಿದ್ದರು. ಅಡುಗೆ ಏನೇನು ಮಾಡಿದ್ದೀವಿ ಅಂದರೆ ಚಿಕನ್ ಸಾಂಬಾರು ಸಿಂಪಲಾಗಿ ಮಾಡಿದ್ದೀವಿ. ಮನೇಲಿ ಪೂಜೆ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಸಿಂಪಲಾಗಿ ಮಾಡಿದ್ದೀವಿ ಅಷ್ಟೇ, ಗ್ರ್ಯಾಂಡಾಗಿ ಏನು ಮಾಡಿಲ್ಲ. ಚಿಕನ್ ಸಾಂಬಾರು, ಕಾಳುಗೊಜ್ಜು ಮತ್ತು ಅನ್ನ ಮುದ್ದೆ ಅಷ್ಟೇ ಮಾಡಿದ್ದು, ಇನ್ನೇನು ಮಾಡಿರಲಿಲ್ಲ, ಮಟನ್ ಏನೂ ಮಾಡಿರಲಿಲ್ಲ. ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಫ್ರೆಂಡ್ಸ್, ನಮ್ಮ ಕಡೆ ಜೋಗಪ್ಪ ಮತ್ತು ದಾಸಪ್ಪ ಇಬ್ಬರೂ ಕರೆಸ್ತಾರೆ ಪೂಜೆ ಮಾಡೋದಕ್ಕೆ. ಆದರೆ ಈ ಬೆಂಗಳೂರಲ್ಲಿ ಹೆಂಗೆ ಅಂದರೆ ಇದು ದಾಸಪ್ಪ ಜೋಗಪ್ಪ ಇಬ್ಬರು ಒಟ್ಟಿಗೆ ಬರೋದು ಕಷ್ಟ. ಯಾಕಂದರೆ ಬೇರೆ ಬೇರೆ ಮನೆ ಪೂಜೆಗೆ ಹೋಗಿರ್ತಾರಲ್ವ, ಇಬ್ಬರು ಒಂದೇ ಟೈಮಿಂಗ್ಸ್ ಬರೋದು ಕಷ್ಟ ಅನಿಸುತ್ತೆ. ಅದಕ್ಕೋಸ್ಕರ ನಮಗೆ ಮೇಯ್ನು ಜೋಗಪ್ಪ, ಅದಕ್ಕೆ ಅವ್ರನ್ನೇ ಕರೆಸಿದ್ದೀವಿ. ಕರೆಸ್ಬಿಟ್ಟು ಪೂಜೆ ಎಲ್ಲ, ಅಂದರೆ ಫಸ್ಟ್ ಟೈಮ್ ಅಲ್ವಾ, ನಮಗೆ ಗೊತ್ತಿಲ್ಲ ಹೇಗೆ ಮಾಡೋದು ಅಂತ, ನಾನು ನೋಡಿಲ್ಲ, ನಮ್ಮ ಮನೇಲಿ ಹೆಂಗೆ ಮಾಡ್ತಾರೆ ಅನ್ನೋದು ನಂಗೆ ಗೊತ್ತಿಲ್ಲ. ಅದಕ್ಕೆ ಇವಾಗ ಅವ್ರಿಗೆ ಗೊತ್ತಿರೋದನ್ನ ಹೇಳ್ತಿದ್ದಾರೆ, ಅಮ್ಮಂಗೆ ಗೊತ್ತಿರೋದನ್ನ ಅಮ್ಮ ಹೇಳ್ತಿದ್ದಾರೆ. ಹಾಗೆ ಪೂಜೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೋ. ನನ್ನ ದೇವ್ರ ಮನೆ ಫುಲ್ಲೆಲ್ಲ ರೆಡಿ ಮಾಡಿಟ್ಟಿದ್ದೆ, ಪೂಜೆ ಸಾಮಾನೆಲ್ಲ ತೊಳೆದು ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಅವರು ನಾವು ಪೂಜೆ ಸ್ಟಾರ್ಟ್ ಮಾಡಿದ್ಮೇಲೆ ಮಾಡಿರಂತೆ ಅಂತ ಹೇಳಿದ್ರು. ಅಡುಗೆ ಕೂಡ ಎಲ್ಲ ಆಗಿತ್ತು. ಅಮ್ಮ ಸಾಂಬಾರು, ಎಲ್ಲ ಹೆಲ್ಪ್ ಮಾಡಿಕೊಟ್ರು ಅಮ್ಮ ಅಡುಗೆ ಮಾಡೋದಕ್ಕೆ. ನಾನು ತುಪ್ಪ ಬಿಟ್ಟಿದ್ದೆ ದೀಪಕ್ಕೆ, ಅದು ಸ್ವಲ್ಪ ಗಟ್ಟಿ ಆಗಿಬಿಟ್ಟಿತ್ತು. ಅವ್ರು ಬರೋದೊಂದು ಸ್ವಲ್ಪ ಲೇಟ್ ಆಯಿತು ಅಂದ್ಬಿಟ್ಟು ಗಟ್ಟಿ ಆಗಿಬಿಟ್ಟಿತ್ತು. ಅದಕ್ಕೆ ಮತ್ತೆ ತುಪ್ಪ ಕರಗಿಸ್ಬಿಟ್ಟು ಬಿಡ್ತಾಯಿದ್ದೀನಿ, ಸ್ವಲ್ಪ ಅದು ಕರಗಲಿ ಅಂದ್ಬಿಟ್ಟು. ಅಪ್ಪ, ಅಮ್ಮ, ಅಣ್ಣ, ನಾವು ಇಷ್ಟೇ ಜನ ಮಾಡಿದ್ದು. ಸಿಂಪಲಾಗೆ ಮಾಡಿದ್ದು, ಗ್ರ್ಯಾಂಡಾಗೇನು ಮಾಡಿರಲಿಲ್ಲ. kade sharavana ಮಾಡ್ತಾಯಿದ್ದೀವಿ. ಈಗ ಪೂಜೆಗೆ ಎಲ್ಲ ರೆಡಿ ಮಾಡಿದ್ರಪ್ಪ, ಅವರು ಕೂಡ ರೆಡಿ ಮಾಡ್ಕೊತಾರೆ ಪೂಜೆಗೆ. ಅದಾದಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತಾರೆ ಫ್ರೆಂಡ್ಸ್.
ಲೋಟ ಕೊಟ್ಬಿಡಿ ಇನ್ನೊಂದು.
ಖಾಲಿ ಖಾಲಿ ಲೋಟ ಕೊಡ, ಖಾಲಿ ಗ್ಲಾಸು ದೊಡ್ಡದೇ ಕೊಡ್ಲ.
ಎಳನೀರು ಜಾಸ್ತಿ ಆಗಿದೆ.
ಹ್ಞೂ ಕೊಡಲ್ಲ.
ಗಬೆ ಆಗೈತೆ.
ಹ್ಞೂ ಹ್ಞೂ ಕೊಡು.
ತಿಂಡಿ ತಗೊಂಡ ಮಡಗು.
ಇದ ಇನ್ನೊಂದು.
ಜಾಸ್ತಿ ಆಗಿದೆ.
ಹಾಂ, ಇರಲಿ. ಒಂದು ಬಟ್ಟೆ ಕೊಡಿಲಿ.
ಕಳ್ಸ್ಕೊಳ್ಳಿ ಸಾಕು, ಸಾಕು ಸಾಕು ಸಾಕು. ಸ್ವಲ್ಪ ಇದ್ರೆ ಕುಂತ್ಕೊಳಕ್ಕಿತ್ತು, ಅವ್ರ ಅಲ್ವಲ್ಲ, ಅದಕ್ಕೋಸ್ಕರ.
ಹ್ಞೂ.
ಹೌದಾ?
ಮಮ್ಮಿ ಬರ್ತೀನಿ.
ಬನ್ನಿ, ಒಂದು ನಿಮಿಷ ಬರೀ, ಅಲ್ಲೇ ಇರಿ ಬಿಡಿ.
ಓಯ್, ಕೇಳ್ತಾ ಬಾಯಿಲಿ.
ಬಂದೇ.
ಬರಲಿ ಬರಲಿ ಬಿಡಿ.
ಇಲ್ಲ, ಮೂರಿಲ್ಲ.
ಓ, ಫಸ್ಟು ಬೋನಸಿಗೆ ಇಕ್ಕು, ಆಮೇಲೆ ಇಕ್ಕು ಇಕ್ಕು.
ಇಲ್ಲಿ ಮುಂದೆ.
ಇಲ್ಲಿ ನೋಡು.
ಹಾಂ.
ಫ್ರೆಂಡ್ಸ್, ಫಸ್ಟ್ ಅವರು ಪೂಜೆ ಮಾಡ್ತಾರೆ, ಅದಾದಮೇಲೆ ನಾವು ಕೂಡ ಪೂಜೆ ಮಾಡಿ ಆಮೇಲೆ ಊಟ ಬಡಿಸ್ಬೇಕು. ಫಸ್ಟ್ ಅವರು ಬೋನಸಿ ಅಂತ ಹೇಳ್ತಾರಲ್ಲ, ಅದನ್ನು ತಂದಿರ್ತಾರಲ್ವ, ಅದಕ್ಕೆ ಊಟ ಬಡಿಸ್ಬೇಕು. ಅದಾದಮೇಲೆ ನಾವು ಎಲೆಗೆ ಊಟ ಬಡಿಸ್ಬೇಕು. ಅದಾದಮೇಲೆ ಮತ್ತೆ ಪೂಜೆ ಮಾಡ್ತಾರೆ. ಪೂಜೆ ಮಾಡಿಬಿಟ್ಟು ಎಲ್ಲರೂ ಕೂಡ ಪೂಜೆ ಮಾಡಿದ್ರೆ ಆಮೇಲೆ ಅವರು ಕೂಡ ಮನೇಲಿ ಕುತ್ಕೊಂಡು ಊಟ ಮಾಡ್ತಾರೆ. ಅವರು ಸಂತೃಪ್ತಿಯಾಗಿ ಊಟ ಮಾಡಿಬಿಟ್ಟು ಆಶೀರ್ವಾದ ಮಾಡಿಬಿಟ್ಟು ಹೋದರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಅವರು ಕೂಡ ಊಟ ಎಲ್ಲ ಮುಗಿಸಿ ಅಣ್ಣ, ಅಪ್ಪ, ಅಮ್ಮ ಬಿಟ್ಟು ನಾನು ಶಶಿ ಬಿಟ್ಟು ಮಿಕ್ಕಿದವರೆಲ್ಲರೂ ಊಟ ಮಾಡಿದ್ರು. ಆಮೇಲೆ ನಾವು ನೆಕ್ಸ್ಟು ನಾವು ಕೂಡ ಊಟಕ್ಕೆ ಕೂತ್ಕೊಂಡು ದಿವಾನನ ಈ ಕಡೆ ಹಾಕಿದ್ದೀವಿ. ಆ ಕಡೆ ಪೂಜೆ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ದಿವಾನನ ಈ ಕಡೆ ಹಾಕಿದ್ದೀವಿ. ಈ ಕಡೆ ಬೀರ್ ಹತ್ರಕ್ಕೆ ಇಟ್ಟಿದ್ದೀವಿ. ಆ ಕಡೆ ಸ್ವಲ್ಪ ಜಾಗ ಉಳಿಯುತ್ತೆ, ಊಟ ಎಲ್ಲ ಮಾಡೋದಕ್ಕೆ ಈಸಿ ಆಗುತ್ತೆ, ಪೂಜೆ ಮಾಡೋದಕ್ಕೆ ಊಟ ಮಾಡೋದಕ್ಕೆಲ್ಲ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು.
ಏನಾಕಿದೆ?
ಬಾ, ಅಪ್ಪನ ಜೊತೆ ಮಾಡಿದ್ವಿ. ಹುಷಾರು ಎತ್ಕೊ.
ತುಪ್ಪ ಕೈ ಕೊಟ್ಬಿಡ್ಬೇಕಾಯ್ತು.
ಬಿಸಿ ಮಾಡೇ ಬಿಟ್ಟಿದೆ, ಬರ್ತೀನಿ ಅಂದ್ರಲ್ಲ, ಅದಕ್ಕೆ ಕರಗಿಸ್ಬಿಟ್ಟು ಬಿಟ್ಟೆ. ಅದು ಇದಾಗ್ಬಿಟ್ಟದೆ. ತಿರ್ಗಾ ಎಣ್ಣೆ ಬಿಸಿ, ತಿರ್ಗಾ ಬಿಟ್ಟನಲ್ಲ ಎಣ್ಣೆನ, ಎಣ್ಣೆ ಅದನ್ನು ಬಿಸಿ ಮಾಡಿಬಿಟ್ಟೆ.
ಅದೇನೇ ಅಲ್ಲ, ಎಣ್ಣೆ ತುಪ್ಪ ಬಿಸಿ ಮಾಡ್ಬೇಕಾಯ್ತು.
ತುಪ್ಪನೂ ಬಿಸಿ ಮಾಡಿಬಿಟ್ಟೆ ಬಿಟ್ಟಿತ್ತು, ಫುಲ್ ಗಟ್ಟಿಯಾಗಿತ್ತು.
ಬಿಸಿ ಆಗೈತಾ?
ಹಾಂ, ತುಳಸಿ ಗಿಡಕ್ಕೆ ಇಟ್ಟವನೆ, ಅದನ್ನು ಸಿಕ್ಸ್ಬಿಡೋಗಿ ತುಳಸಿ ಗಿಡಕ್ಕೆ.
ಏನು?
ಫ್ರೆಂಡ್ಸ್, ಇವಾಗ ಎಲ್ಲರೂ ಊಟಕ್ಕೆ ಕೂತಿದ್ದಾರೆ. ಅವ್ರದ್ದೆಲ್ಲ ಊಟ ಆದಮೇಲೆ ಮತ್ತೆ ಒಂದು ಸಲ ಪೂಜೆ ಎಲ್ಲ ಮಾಡಿಬಿಟ್ಟು ದೇವ್ರನ್ನ ಎತ್ತುತ್ತಾರೆ. ಅವರು ನಮಗೆ ಫಸ್ಟ್ ಟೈಮ್ ಮಾಡಿಸೋದಲ್ವ, ನಂಗೆ ತುಂಬ ಖುಷಿ ಅನ್ನಿಸ್ತು ಈ ಮನೇಲಿ. ಯಾಕಂದರೆ ಮನೇಲಿ ನಾವು ಬಂದಾಗಿಂದ ಅಮ್ಮ ಗಣೇಶ ಹೋಮ, ಗಣಪತಿ ಹೋಮ ಮಾಡಿಸು ಅಂತ ಹೇಳಿದರು. ಬಟ್ ನಾವು ಶಿಫ್ಟಾಗಿ ನೆಕ್ಸ್ಟ್ ವೀಕೆ ವರಮಹಾಲಕ್ಷ್ಮಿ ಕೂರಿಸಿತ್ತು, ಅದು ಇದು ಅಂದ್ಕೊಂಡು ನಾವು ಮಾಡ್ಸೋದಕ್ಕೆ ಆಗಿರಲಿಲ್ಲ. ಅದಾದಮೇಲೆ ನಂಗೆ ಆಪ್ರೇಷನ್ ಆಗೋ ಟೈಮ್ ಆಗೋದಕ್ಕಿಂತ ಮುಂಚೆನೇ ಮಾಡಿಸೋಣ ಅಂದ್ಕೊಂಡಿದ್ದು. ಬಟ್ ಆಪ್ರೇಷನ್ ಅದು ಇದು ಅಂದ್ಕೊಂಡು ನಾನು ಸ್ವಲ್ಪ ಕಷ್ಟ ಆಯಿತು, ಅದಕ್ಕೋಸ್ಕರ ಮಾಡ್ಸೋದಕ್ಕಾಗಿರಲಿಲ್ಲ. ಇವಾಗ ದೇವ್ರ ಪೂಜೆಣ ಅಂತ ಹೇಳ್ಬಿಟ್ಟು ಮನೇಲಿ ದೇವ್ರ ಪೂಜೆ ಇದ್ದರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡು ಮಾಡಿಸ್ತಾಯಿದ್ದೀವಿ ಫ್ರೆಂಡ್ಸ್. ಸಿಂಪಲಾಗೆ ಮಾಡ್ತಾಯಿದ್ದೀವಿ. ನಿಮ್ಗೆ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ. ನೀವು ಶ್ರವಣ ಮಾಡಿದ್ರಾ, ಎಷ್ಟನೇ ಶ್ರವಣ ಮಾಡಿದ್ರಿ ಅಂತೆಲ್ಲ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಯಾವಾಗಲೂ ಬೆತ್ತಾ ಇರ್ತಾನೆ.
ಬರೋಣ.
ಹೋಯ್ತು ಬರಪ್ಪ.
ಫ್ರೆಂಡ್ಸ್, ಎಲ್ಲ ಮುಗೀತು. ಈ ಕಡೆ ಶಶಿ ಏನೇನು ಅದು ಏನೇನೋ ಇತ್ತಲ್ಲ ಅದನ್ನೆಲ್ಲ ಎತ್ತಿಡ್ತಾ ಇದ್ದಾರೆ. ಅಪ್ಪ ಅಮ್ಮ ಎಲ್ಲರೂ ಊಟ ಮುಗಿಸ್ಕೊಂಡು ಹೋದರು. ಅಪ್ಪ ಅಮ್ಮ ಬಂತು ಅಂದರೆ ಪರೀಕ್ಷಿತಂತೂ ಅವ್ರು ಬಿಟ್ಟು ಅಲ್ಗಾಡೋದಿಲ್ಲ, ನಾನು ಹೋಗ್ತೀನಿ ಅಂತ ಅವನು ಕೂಡ ಅಪ್ಪ ಅಮ್ಮನ ಜೊತೆನೇ ಹೊರಟ. ಹೆಂಗಿದ್ರು ಸಂಡೇ ರಜೆ ಇತ್ತಲ್ವ, ಅದಕ್ಕೋಸ್ಕರ ಹೋಗ್ಲಿ ಬಿಡು ಅಂದ್ಬಿಟ್ಟು ನಾನು ಸುಮ್ಮನಾದೋ. ಇವಾಗೆಲ್ಲ ಜೋಡಿಸಿ ಎಲ್ಲ ಎತ್ತಿಟ್ಬಿಟ್ಟು ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಡು, ಅದಾದಮೇಲೆ ಸೋಮವಾರ ಅಮಾವಾಸ್ಯೆ ಇತ್ತಲ್ಲ ಫ್ರೆಂಡ್ಸ್, ಆಗ ದೇವಸ್ಥಾನಕ್ಕೆ ಬಂದಿದ್ದೀವಿ, ಶಿವನ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾನು, ಪರಿ, ಶಶಿ ಎಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಮ್ಮ ಮನೆ ಹತ್ರನೇ ಇದೆ ಶಿವನ ದೇವಸ್ಥಾನ, ಅಲ್ಲಿಗೆ ಬಂದಿದ್ದು. ಪೂಜೆ ಎಲ್ಲ ಆಯಿತು, ಕುತ್ಕೊಂಡಿದ್ದೀವಿ. ಹಾಗೆ ಶಶಿನೂ ಕೂಡ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಿದ್ದರು. ದೇವಸ್ಥಾನಕ್ಕೆ ಬಂದು ಪೂಜೆ ಮುಗಿಸ್ಕೊಂಡು ಮನೆಗೆ ಹೋದೋ. ಒಂಥರ ಸಮಾಧಾನ ಅನಿಸುತ್ತೆ ದೇವಸ್ಥಾನಕ್ಕೆ ಬಂದರೆ.
ಪರೀಕ್ಷಿತ್ ಸ್ಕೂಲಲ್ಲಿ ಟೀಚರ್ಸ್ ಡೇಗೆ ಏನಾದರೂ ಗಿಫ್ಟ್ ಮಾಡಿಕೊಡಿ, ನಾನು ಮ್ಯಾಮಿಗೆ ಕೊಡ್ತೀನಿ ಅಂತ ಹೇಳಿದ್ರ. ಅದಕ್ಕೋಸ್ಕರ ಗ್ರೀಟಿಂಗ್ಸ್ ಮಾಡಿದ್ದೀನಿ. ಒಳಗಡೆ ಏನಾಗಿದೆ, ಅದು ಡ್ರಾಯಿಂಗ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿತ್ತು. ನಾನು ಟ್ರೇ ಅಂದರೆ ಸ್ವಲ್ಪ ಶೇಡ್ ಮಾಡೋಣ, ಸ್ವಲ್ಪ ಪೆನ್ಸಿಲಲ್ಲಿ ಡಾರ್ಕ್ ಮಾಡಿಬಿಟ್ಟು ಅಂತ ಎಲ್ಲ ಮಾಡಿಬಿಟ್ಟು ಇಟ್ಟಿದ್ದೆ. ಪರೀಕ್ಷಿತ್ ಏನು ಮಾಡಿಬಿಟ್ಟಿದ್ದಾನೆ, ಸ್ಕೆಚ್ಚಲ್ಲಿ ಔಟ್ಲೈನ್ ಹಾಕ್ಬಿಟ್ಟಿದ್ದಾನೆ. ಅದು ತುಂಬ ಚೆನ್ನಾಗಿ ಕಾಣಿಸ್ತಿಲ್ಲ, ಒಂಥರ ಕಾಣಿಸ್ತಿದೆ. ಅದು ಬಿಟ್ಟರೆ ಫೈನಲಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಒಂಥರ ಓಪನ್ ಮಾಡೋ ಥರ ಹಾರ್ಟ್ ಇದು. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ಚೆನ್ನಾಗಿ ಕಾಣಿಸ್ತಿದೆಯಾ ಅಂತ. ಪ್ಲೀಸ್ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಅದಕ್ಕೋಸ್ಕರ ಮಾಡಿಕೊಡೋಣ ಅಂತ ಅಂದ್ಕೊಂಡು ಮಾಡಿದೆ. ಇಷ್ಟೇ ಫ್ರೆಂಡ್ಸ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಇದನ್ನ ಹೊಸ ವೀಡಿಯೋಕ್ಕೆ ನೋಟಿಫಿಕೇಷನ್ ಬರುತ್ತೆ. Thank you for watching. ಮತ್ತೆ ಸಿಗ್ತೀನಿ. Bye friends.